ಎಲ್ಲೋ ಒಳ ಮೀಸಲಾತಿ ಮಾಡಿ ನಾನಿಲ್ಲಿ ನಿಮ್ ಪರ ನಿಂತೆ, ಅದ್ರ ರೇಟ್ ನನಗ. ಯಾಕಂದ್ರೆ ಎಲ್ಲೋ ಒಳ ಮೀಸಲಾತಿ ಮಾಡಿದ್ದು ಕುಂತ ಯಾರ್ಯಾರೋ ತೀರ್ಮಾನ ಮಾಡಿದ್ರು. ನಾನ್ ನಿಮ್ ಪರ ಕಷ್ಟದಾಗ ಎಷ್ಟು ಕಷ್ಟದಾಗ ಕೋವಿಡ್ನಾಗ ನಿಂತೆ, ಎಂತೆಂತ ಕಾಲದಾಗ ನಿಂತೆ, ಅದ್ರ ರೇಟ್ ನನಗ.
ಈ ಸುದ್ದಿಯ ಪ್ರಾಯೋಜಕರು ವಿಜಯ್ ಆಗ್ರೋ ಕೆಮಿಕಲ್ಸ್ ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ. Akshay Digital TV, fridge, washing machine, cooler, AC ಸಿಗುತ್ತವೆ. Rural police station road, Yadgir.
ಈಗೊಬ್ಬ ಹೆಗಡೆ ನಾವು ಎಲ್ಲೋ ಮಾತಾಡ್ಯಾನ, ಏ ಸಂವಿಧಾನ ಇದೆ ಚೇಂಜ್ ಮಾಡ್ತಂತ ಎಲ್ಲೇ ಮಾತಾಡಂಗಿಲ್ಲ ಪಟ್ಲ, ಅದು ಇಲ್ಲೇ ಎಫೆಕ್ಟ್. ಇವತ್ತು ಹೇಳ್ತೇನೆ, ಹೆಗಡೆ ಎಲ್ಲ ಅವ್ರ ಅಪ್ಪ ಹುಟ್ಟಿ ಬಂದ್ರು ಸಂವಿಧಾನಕ್ಕೆ ಏನು ಮುಟ್ಟಕ್ಕಾಗಲ್ಲ, ಚೇಂಜ್ ಮಾಡಕ್ಕಾಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ರಕ್ಷಣೆ ಕೊಡುವಂತ ಕೆಲಸ, ಅದನ್ನ ತಲೆ ಮೇಲೆ ಇಟ್ಕೊಂಡು ಹೋಗಂತ ಕೆಲಸ ಯಾರಾದ್ರೂ ಮಾಡಿದ್ರ ನರೇಂದ್ರ ಮೋದಿ ಸಾಹೇಬ್ರು ಮಾಡ್ಯಾರ, BJP ಸರ್ಕಾರ ಮಾಡ್ಯಾರ. ರಿಸರ್ವೇಶನ್ ಹೆಚ್ಚು ಮಾಡಂತ ಕೆಲಸ ಯಾವ್ದು ಮಾಡ್ತಾರೆ? BJP ಸರ್ಕಾರ ಮಾಡ್ತಾರೆ. ಸಂವಿಧಾನ ವಿರೋಧಿ ಇತ್ತಂದ್ರೆ ಎದಕ್ ಮಾಡ್ತೈತ್ರಿ? ಯಾಕೆ ಮಾಡ್ತೈತಿ? ಸಂವಿಧಾನ ವಿರೋಧಿ ಇತ್ತಂದ್ರೆ ಮಾಡಕ್ ಆಗ್ತಿತ್ತೇನಲ್ಲಪ್ಪಣ? 15% ಇರೋಂಥ ಎಸ್ಸಿಗೆ 17% ಮಾಡಂತ ಕೆಲಸ ಮಾಡಿದ್ರು. 3% ಇರೋಂಥ ಎಷ್ಟಿಗೆ 7% ಇರೋಂತ ಮಾಡಿದ್ರು. ಯಾಕೆ ಮಾಡ್ತಿದ್ರು ಹೇಳ್ರಿ? ಇವು ಕೆಲವೊಂದಕ್ಕೆ ಏನಾಗ್ಬಿಟ್ಟದ, ಕೆಲವೊಂದು ಲೀಡರ್ಗಳು ನಮ್ಮ BJP ಪಾರ್ಟಿಯಾಗ್ನು ಗೆದ್ದ ಮೇಲೆ 4 ವರ್ಷ ಮಾಯ ಆಗಿಬಿಡ್ತಾವ. ಏನೋ ಒಂದು ಗಾಳಿಯಾಗ ಗೆದ್ದು ಬಿಡ್ತಾರೆ, ಸ್ವಂತ ಶಕ್ತಿ ಮೇಲೆ ಅಂತೂ ಗೆದ್ದಿರಂಗಿಲ್ಲ. ಇಂಥ surpur ಕ್ಷೇತ್ರನಾಗಿತ್ತಂದ್ರೆ ಗೊತ್ತಾಗ್ತಿತ್ತು ಅವ್ರಿಗೆ. ಅಲ್ಲೇನೋ ಕಾರ್ಯಕ ಯಾವ್ದೋ ಗಾಳಿ ಮೇಲೆ ಏನೋ ಒಂದು ಹುಚ್ಚು ಹುಚ್ಚು ಭಾಷಣ ಮಾಡಿಬಿಟ್ರೆ ಗೆದ್ದು ಬಿಡ್ತಾವ. ಗೆದ್ದು 4 ವರ್ಷ ಮಾಯ ಆಗಿಬಿಡ್ತಾವ, ಸನೇಕೆ ಇರಂಗಿಲ್ಲ. ಲಾಸ್ಟ್ ಒಂದ್ 15 ದಿನದ ಬಂದ್ವೇನ ಏನ್ ಬೇಕಾದ್ರೆ ಬಾಯಿಗೆ ಬಂದಂಗ ಮಾತಾಡ್ಬಿಡ್ತಾರ. ನಮ್ಮ ಮೀಡಿಯಾದವ್ರಿಗೆ ಅದೇ ಬೇಕಾಗಿರ್ಬಿಡ್ತಾರ, ಅದೇ ತೋರಿಸ್ಬಿಡ್ತಾರ. ಹೊಡಿ ಎಲ್ಲ ಕಡೆ ಅಲ್ಲಿ ಹಂಗಂದ ಇಲ್ಲಿ ಹಿಂಗ. ಅರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವ ಕೊಟ್ಟಂತ ಕೆಲಸ ಅವ್ರ ತಲೆ ಮೇಲೆ, ಯಾಕಂದ್ರೆ ಅವ್ರು ಹುಟ್ಟಿದ್ದೇ ಗೌರವದಿಂದ ಹುಟ್ಟಿದಾರೆ ಪುಣ್ಯಾತ್ಮ ಅಂತವ್ರಿಗೆ. ಅವ್ರಿಗೆ ಗೌರವ ನಾವು ಕೊಡೋದು ನಮ್ಮ ಕರ್ತವ್ಯ. ತಲೆ ಮೇಲೆ ಹೊತ್ಕೊಂಡು ಹೋಗಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನರೇಂದ್ರ ಮೋದಿ ಸಾಹೇಬ್ರು ಮಾಡಂತ ಕೆಲಸ ಮಾಡಿದಾರೆ. ಯಾವ ಎರಡು ಮಾತಾಡ್ತಾವಂತಂದ್ರ ಅದಕ್ಕೆ ಲಕ್ಷ್ಯ ಕೊಡಕ್ ಹೋಗ್ಬೇಡ್ರಿ. ನೋಡ್ರಿ, ಇವತ್ತು Rajugoda ವೇದಿಕೆ ಮೇಲೆ ಹೇಳಕತ್ತಾನ, ಏನೇನು ಹುಚ್ಚುಚ್ಚಿಂಗ್ ಮಾತಾಡ್ಯಾರಲ್ಲ ಅವ್ರಿಗೇನು BJP ಶಿಕ್ಷೆ ಕೊಡ್ಬೇಕು ಕೊಡ್ತದ, ಬಾಯಿ ಮಾತ್ಲೆ ಕೊಡಂಗಿಲ್ಲ. ಕಾದ್ ನೋಡ್ರಿ, ಅವಾಗ ನಿಮಗ್ ಗೊತ್ತಾಗಂತ ಕೆಲಸ ಆಗ್ತದ. ಆದ್ರೆ ಒಂದ್ ಅರ್ಥ ಮಾಡ್ಕೋಬೇಕು ನೀವು, ಜಗತ್ತು ಹೆಂಗೆ ಇರ್ಲಿ, ನಮ್ Rajugoda ನಮ್ ಬ್ಯಾರೆಯವ್ರ ಬಗ್ಗೆ ನಾನ್ ಮಾತಾಡಕ್ ಹೋಗಲ್ಲ, ನಮ್ Rajugoda ಹೆಂಗ ಅನ್ನೋದು ನೀವು ಅರ್ಥ ಮಾಡ್ಕೋಬೇಕು.
ಒಂದ್ ಊರಾಗ ಗಲಾಟೆ ಆದಾಗ ಏನ್ರಿ ಅಮಳ್ಯಾಳ ದಲಿತರನ್ನ ಗುಡಿಯಾಗ ಸೇರ್ಸಂಗಿಲ್ಲ ಅಂತಂದ್ರು. ನನ್ನ ಕ್ಷೇತ್ರ ಬರ್ಲಾರ್ದ ಊರಿತ್ತು, ಆದ್ರೂ ನಾನು ಹೋಗಿ ಗುಡಿಯಾಗ ಕರ್ಕೊಂಡು ಹೋಗಂತ ಕೆಲಸವನ್ನು ಮಾಡಿದೆ. ಅವಾಗ ಎಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಲೀಡರ್ಸ್ ಇದ್ರು ಹೇಳ್ರಿ, ಅವ್ರ ಗುಡಿಯಾಗ ಕರ್ಕೊಂಡು ಹೋಗಿ ದೊಡ್ಡ ದೊಡ್ಡ ಲೀಡರ್ಸ್ ಬೇಕಾಗಿತ್ತಲ್ಲ. ಕೆಲವು ಜನ ಅಂದ್ರು, Rajugoda ಹೆಂಗ್ ನೀನು ತೊಗೊಂಡೋಗಿ ನೀನ್ ನೋಡ್ತೀನಿ ಅಂತಂದ್ರು. ನೋಡ್ಕ್ಯಾರಪ್ಪ ಅಂದ್ರು, ಅವ್ರು ನೋಡಿದ್ರು ಬಿಡ. ಆಮೇಲೆ ಆ ಮಾತು ಬೇರೆ. ಭಾಳ ಏನಾಯ್ತು, ಸೋತೆ, ಅದಕ್ಕಿಂತ ಹೆಚ್ಚಿಗೆ ಏನಾಯ್ತು. ಆದ್ರೆ ಆತ್ಮಸಾಕ್ಷಿ ಹಂಗೆ ದಲಿತರ ಪರ ನಿಂತ ಕೆಲಸ ಮಾಡಿದ್ದಲ್ರಿ ಮುರುಪಣ್ಣ, ಮಾಡಿದ್ದಲ್. ಯಾರು ಬಂದ್ಬಿಟ್ರಂತ ಇಲ್ಲಿ ಭಾಷಣ ಮಾಡಿಬಿಡ್ತಾರೆ, ಏ ನಮ್ ದಲಿತರು ಓಟ್ ಈ ಸರಿ BJPಗೆ ಹಾಕ್ಬಾರ್ದು, Rajugoda ಗೆ ಹಾಕ್ಬಾರ್ದು ಅಂದ್ಬಿಟ್ರಂತ ಅವ್ರ ಮಾತು ಕೇಳ್ಬಿಡ್ತಾರೆ. ಅರೆ 5 ವರ್ಷ ನಿಮ್ ಸಮಿತಿ ಏನ್ ದುಡ್ದಾನ Rajugoda ನೋಡ್ರಿ, ನಿಮ್ ವಿರುದ್ಧ ಯಾವ ತರದ ಎಲೆ ಎತ್ತಾನ? ಯಾರ ಸೋಕಾಲ್ಡ್ ಲೀಡರ್ ಯಾವತ್ತರ ವಿಧಾನಸೌಧ ಜೈ ಭೀಮ್ ಅಂತಂದ ಕೇಳ್ರಿ. ವಿಧಾನಸೌಧದ ಮೆಟ್ಲ ಮೇಲೆ ನಿಂತು ಜೈ ಭೀಮ್ ಅಂತ ಹೇಳಿದ್ರು. ಯಾಕ ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ.
This video sponsored by Polycon Tech UPVC Windows and Doors, Aluminium Work, Glass Work, behind SLV Ceramics, Hyderabad Road, Yadgir.